ಈಗಂತೂ ಹೋಟೆಲ್ಗೆ ಹೋಗೋದು ಇಲ್ಲ ಆನ್ಲೈನ್ನಲ್ಲಿ ಫುಡ್ ಆರ್ಡರ್ ಮಾಡೋದು ಸರ್ವೇ ಸಾಮಾನ್ಯ ಆಗಿದೆ. ಕೆಲವು ಸಲ ಊಟ ಇಷ್ಟ ಆಗುತ್ತೆ, ಇನ್ನು ಕೆಲವು ಸಲ ಇಷ್ಟ ಆಗಲ್ಲ. ಅದರಲ್ಲೂ ತಾವು ತಿಂದ ಫುಡ್ ಕಾಸ್ಟ್ಲಿ ಆಯಿತು ಅನ್ನಿಸಿದ್ರೆ ಅವತ್ತೆಲ್ಲ ನಿದ್ದೆನೇ ಬರಲ್ಲ. ಅಂಥದ್ರಲ್ಲಿ ಇಲ್ಲೊಬ್ಬ ಒಂದು ಊಟಕ್ಕೆ ಕೊಟ್ಟಿರೋ ಬಿಲ್ ನೋಡಿದ್ರೆ ನಿಮ್ಮ ತಲೆ ಗಿರ್ರನ್ನುತ್ತೆ. ಎಷ್ಟಾಯ್ತು ಹಣ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಅಪರೂಪಕ್ಕೆ ಹೋಟೆಲ್ಗಳಿಗೆ ಹೋದಾಗ ಬಿಲ್ ಒಂದು ಸಾವಿರ ಮೀರಿತು ಅಂದ್ರೆ ಎಷ್ಟೋ ಜನ ದಿನವಿಡೀ ಕೊರಗ್ತಾರೆ. ಅಂಥದ್ರಲ್ಲಿ ಒನ್ ಟೈಮ್ ಊಟಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಬಿಲ್ ಅಂದ್ರೆ ಹೇಗಾಗ್ಬೇಡ ಹೇಳಿ. ಹೌದು, ನೀವು ಕೇಳಿಸಿಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗೇ ಇದೆ. ತೊಂಬತ್ತು ಲಕ್ಷ ರೂಪಾಯಿ. ಅರೆ, ಅಷ್ಟೊಂದು ಬಿಲ್ ಆಗುವಂಥದ್ದು ಏನಿತ್ತು ಅಂತ ನಿಮಗೆ ಅನ್ನಿಸಬಹುದು. ಟರ್ಕಿಶ್ ಮೂಲದ ಫೇಮಸ್ ಶೆಫ್ ಸ್ಟಾಲ್ಬೆ ಅವರು ದುಬೈನಲ್ಲಿ ನುಸ್ರೆಟ್ ಗೋಕ್ಸೆ ಹೆಸರಲ್ಲಿ ರೆಸ್ಟೋರೆಂಟ್ ನಡೆಸ್ತಾ ಇದ್ದಾರೆ. ದುಬೈಗೆ ಹಾರುವ ಕೋಟ್ಯಾಧೀಶರಿಗೆ ಈ ರೆಸ್ಟೋರೆಂಟ್ ಅಂದ್ರೆ ಅಚ್ಚುಮೆಚ್ಚು. ರೇಟ್ ಜಾಸ್ತಿ ಇದೆ ಅಂತಾನೋ ಅಥವಾ ನಿಜವಾಗ್ಲೂ ಫುಡ್ ಟೇಸ್ಟ್ ಇರುತ್ತೋ ಗೊತ್ತಿಲ್ಲ. ಅದರಲ್ಲೂ ಇತ್ತೀಚೆಗೆ ಈ ರೆಸ್ಟೋರೆಂಟ್ನಲ್ಲಿ ಒಂದು ಊಟಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ವಿಧಿಸಿದ್ದು ರಶೀದಿ ಭಾರಿ ವೈರಲ್ ಆಗಿದೆ. ಊಟದಲ್ಲಿ beef carpaccio, golden steak, French fries, golden baklava, Turkish coffee ವಿವಿಧ ರೆಸಿಪಿಗಳಿದ್ದು ಒಂದೊಂದು ಐಟಮ್ಗೂ ಲಕ್ಷ ಲಕ್ಷ ರೂಪಾಯಿ ಚಾರ್ಜ್ ಮಾಡಲಾಗಿದೆ. ಇಷ್ಟೆಲ್ಲ ಊಟ ಮಾಡಿದ ಮೇಲೆ ವ್ಯಕ್ತಿ ಕೊನೆಗೆ ಇಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಟಿಪ್ಸ್ ಸೇರಿ ತೊಂಬತ್ತು ಲಕ್ಷ ರೂಪಾಯಿ ಪೇ ಮಾಡಿದ್ದಾರೆ. ರಶೀದಿಯ ಚಿತ್ರ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಿಲ್ ವೈರಲ್ ಆಗ್ತಿದ್ದಂತೆ ಕೆಲವರು ಸ್ಟಾಲ್ಬೆ ಮತ್ತು ಅವರ ರೆಸ್ಟೋರೆಂಟ್ ಅನ್ನ ಟೀಕಿಸಿದ್ದಾರೆ. ಶ್ರೀಮಂತರ ಶೋಕಿಗೆ ಮಿತಿಯೇ ಇಲ್ಲವೇ ಎಂದು ಪ್ರಶ್ನಿಸಿದ್ದಾರೆ. ಒಂದು ಊಟಕ್ಕೆ ತೊಂಬತ್ತು ಲಕ್ಷ ಕೊಡೋ ಬದಲು ಅದೇ ದುಡ್ಡನ್ನ ಬಹುಶಃ ಯಾವುದಾದರೂ ಸೇವಾಶ್ರಮಕ್ಕೋ ಅಥವಾ ಅಗತ್ಯ ಇರುವ ಮಕ್ಕಳಿಗೋ ನೀಡಿದ್ರೆ ತಿಂಗಳುಗಟ್ಟಲೆ ಊಟ ಮಾಡ್ತಿದ್ರು ಅಂದಿದ್ದಾರೆ. ನಮಸ್ಕಾರ.